ಬನಶಂಕರಿ ದೇವಾಲಯದ ಅರ್ಚಕರೊಂದಿಗೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಮಾತುಕತೆಯನ್ನ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಪವಿತ್ರ ಹಬ್ಬ. ಸೊ ಇವತ್ತು ಎಲ್ಲೆಡೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಅದರಲ್ಲೂ ಬನಶಂಕರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆನ ಬೆಳಗಿನಿಂದ ಮಾಡ್ತಾ ಇರುವಂಥದ್ದು. ನಮ್ಮ ಜೊತೆ ಮಾತಾಡೋಕ್ಕೆ ಬನಶಂಕರಿ ದೇವಸ್ಥಾನದ ಅರ್ಚಕರಿದ್ದಾರೆ. ಸರ್, ಯುಗಾದಿ ಹಬ್ಬದ ಬಗ್ಗೆ ಏನು ಹೇಳ್ತೀರಾ? ವಿಶೇಷವಾಗಿ ಹಿಂದೂಗಳ ಪವಿತ್ರ ಹಬ್ಬ ಅಂತ ಹೇಳ್ಬೋದು. ಬೇವು ಬೆಲ್ಲವನ್ನು ತಿಂದು ಯುಗಾದಿ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಿಸ್ತಾರೆ. ಸೊ ಬನಶಂಕರಿ ದೇವಸ್ಥಾನದಲ್ಲಿ ಮುಂಜಾನೆಯಿಂದ ಯಾವ ರೀತಿ ಪೂಜೆ ಕೈಂಕರ್ಯ ನಡೀತಾ ಇದೆ, ಹಾಗೇನೆ ಈ ಹಬ್ಬದ ವಿಶೇಷತೆ ಏನು ಸರ್?
ಪ್ರಮುಖವಾಗಿ ಹೇಳಬೇಕಂತಂದರೆ, ಯುಗಗಳು ಪ್ರಾರಂಭವಾದಾಗ ಯಾವ ಒಂದು ಸಂದರ್ಭ ಭೂಮಿಯ ಮೇಲೆ ಪ್ರಭಾವ ಇತ್ತೋ ಆ ಪ್ರಭಾವ ಪ್ರತಿ ವರ್ಷವೂ ಯುಗಾದಿ ಹಬ್ಬದ ದಿವಸ ಬರುವಂಥ ಸಂದರ್ಭ ಇರುತ್ತೆ. ಆ ಯುಗಾದಿ ಅನ್ನುವಂಥದ್ದೇ ಆದಿ ಅಂತ, ಪ್ರಾರಂಭ ಅಂತ ಅರ್ಥ. ಪ್ರತಿ ವರ್ಷವೂ ಸಂಭ್ರಮವನ್ನು ಆಚರಣೆ ಮಾಡಿಕೊಳ್ಳೋದಕ್ಕೋಸ್ಕರ ಈ ಪ್ರತಿ ವರ್ಷವೂ ಉಗಾದಿ ಹಬ್ಬ ಅನ್ನೋದು ಪ್ರಥಮ ದಿವಸವಾಗಿರುತ್ತೆ. ಇದನ್ನು ಆಚರಣೆ ಮಾಡೋದೇ ಒಂದು ವಿಶೇಷ. ಆದಿತ್ಯಾದಿ ನವಗ್ರಹಗಳಾಗಲಿ, ಸಕಲ ದೇವತೆಗಳಾಗಲಿ, ದೇವತಾ ಅನುಗ್ರಹದಿಂದ ಭೂಮಿ ಮೇಲೆ ಸಂಪೂರ್ಣವಾದ ಅನುಗ್ರಹವನ್ನು ಕೊಡ್ತಾ ಇರ್ತಾರೆ. ಆ ಅನುಗ್ರಹವನ್ನು ಪಡೆಯೋದಕ್ಕೋಸ್ಕರ ವಿಶೇಷ ಪೂಜೆಗಳನ್ನು ಮಾಡಿ ಭಕ್ತರು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿ ಜೀವನದಲ್ಲಿ ಕಹಿ, ಸುಖ, ನೋವು, ನಲಿವು ಎಲ್ಲವೂ ಸಂಪೂರ್ಣ ಸಮವಾಗಿರಲಿ ಅನ್ನೋ ಭಾವನೆಯಿಂದ ಬೇವು ಬೆಲ್ಲವನ್ನು ಪ್ರಸಾದವನ್ನು ತಗೊಳ್ಳೋ ವಾಡಿಕೆ ಇದೆ.
ಕ್ಯಾಲೆಂಡರ್ ಪ್ರಕಾರ ಇದು ಹೊಸ ವರ್ಷ ಆರಂಭ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಕ್ಯಾಲೆಂಡರ್ ಪ್ರಕಾರ ಅಂತಂದರೆ ಜನವರಿ 1 ಆಗುತ್ತೆ. ಇದು ಯುಗಾದಿ ಚೈತ್ರ ಮಾಸ ಅಂದರೆ ಮಾರ್ಚಲ್ಲಿ ಅಥವಾ ಏಪ್ರಿಲ್ನಲ್ಲಿ ಬರುತ್ತೆ. ಈ ಯುಗಾದಿ ಅಂತಂದಾಗ ನಮ್ಮ ಪಂಚಾಂಗ ಪ್ರಕಾರವಾಗಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳು ಪ್ರಾರಂಭವಾಗುವಂತಹ ದಿವಸವಾದ್ದರಿಂದ ಇದನ್ನು ಪಂಚಾಂಗ ಪ್ರಕಾರವಾಗಿ ಯುಗಾದಿ ಅಂತ ಕರೆಯಲಾಗುತ್ತೆ.
ಓಕೆ, ಬನಶಂಕರಿ ದೇವಿಯಲ್ಲಿ ಅಮ್ಮನಿಗೆ ಯಾವ ರೀತಿಯಾದಂತಹ ಅಲಂಕಾರ ಮಾಡಿದ್ದೀರಾ? ಎಷ್ಟು ಗಂಟೆವರೆಗೆ ಪೂಜೆ ವ್ಯವಸ್ಥೆ ಇರುತ್ತೆ ಸರ್?
ಈ ದಿನ ವಿಶೇಷವಾದ ಭಾನುವಾರ ಬಂದಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವಂತಹ ನಿರೀಕ್ಷೆ ಇದೆ. ಭಕ್ತರೆಲ್ಲರೂ ತಮ್ಮ ತಮ್ಮ ಸೇವೆಗಳನ್ನು ಸಲ್ಲಿಸೋದಕ್ಕೋಸ್ಕರ ಮನೆಯಲ್ಲಿ ಪೂಜೆ ಮುಗಿಸಿದ ನಂತರ ದೇವಾಲಯಕ್ಕೆ ಬರುವ ವಾಡಿಕೆ ಇರೋದ್ರಿಂದ ಹೆಚ್ಚು ಕಮ್ಮಿ ಮಧ್ಯಾಹ್ನ 1:30ರಿಂದ 2 ಗಂಟೆ ಸಮಯದವರೆಗೂ ದೇವತಾ ಪೂಜೆಗೆ ಅನುಕೂಲ ಇರುತ್ತೆ.
ಸಿಲಿಕಾನ್ ಸಿಟಿ ಜನತೆಗೆ ಯುಗಾದಿ ಹಬ್ಬದ ವಿಶೇಷತೆ ಏನು ಹೇಳ್ತೀರಾ?
ಸಕಲ ಜನಾಂಗಗಳು ಎಲ್ಲರೂ ಸುಭಿಕ್ಷವಾಗಿರಲಿ, ದೈವಾನುಗ್ರಹವನ್ನು ಪಡೆಯಲಿ, ದೇವತೆಯಲ್ಲಿ ಭಕ್ತಿ ಹೆಚ್ಚಾಗಲಿ, ಭಕ್ತಿಯಿಂದ ತಮ್ಮ ಕೋರಿಕೆಗಳೆಲ್ಲ ನೆರವೇರಲಿ. ಯಾರು ತಮ್ಮ ಕಷ್ಟಗಳನ್ನು ದೇವಿಯಲ್ಲಿ ಸಮರ್ಪಣೆ ಮಾಡ್ಕೊತಾರೋ ಆ ಕಷ್ಟಗಳನ್ನು ತಕ್ಷಣದಲ್ಲೇ ಪರಿಹಾರ ಮಾಡೋದಕ್ಕೆ ದೇವಿ ಸಿದ್ಧವಾಗಿರೋದ್ರಿಂದ ಭಕ್ತರೆಲ್ಲರೂ ಪ್ರಾರ್ಥನೆ ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇವೆ.
ಎಸ್ ಸರ್, ಹಿಂದೂ ಪುರಾಣಗಳ ಪ್ರಕಾರ ಯುಗಾದಿ ಹಬ್ಬವನ್ನ ಯಾವ ರೀತಿ ಸಂಭ್ರಮದಿಂದ ಆಚರಿಸಬೇಕನ್ನೋ ವಿಚಾರವನ್ನ ಜೀ ಕನ್ನಡ ಜೊತೆ ಹೇಳ್ತಾ ಹೋದ್ರು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಭವ್ಯ ಸುನೀಲ್, Zee Kannada.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.